ಹಲೋ ನಮಸ್ಕಾರ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಜೋಳದ ನುಚ್ಚಿನ ಅಂಬಲಿ. ಸಖತ್ತಾಗಿರುತ್ತೆ ಗೊತ್ತಾ ಈ ಬೇಸಿಗೆಗೆ. ಹೇಗೆ ಮಾಡೋದು ಅಂತ ನೋಡೋಣವಾ. ನಾನೀಗ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟದಷ್ಟು ಜೋಳದ ನುಚ್ಚು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿ, ಈ ಥರ ಐತೆ ಜೋಳದ ನುಚ್ಚು. ಜೋಳನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ರಾತ್ರಿ ನೆನಿಟ್ಟು ಮುಂಜಾನೆದ್ದೂ ಮಾಡ್ಬೋದು, ಇಲ್ವಾ ಬೆಳಗ್ಗೆ ನೆನೆಸ್ಬಿಟ್ಟು ಒಂದು ಎರಡು ಅವರ್ ಬಿಟ್ಟು ಮಾಡ್ಬೋದು. ನಾನಿವಾಗ ಒಂದು ಗಂಟೆ ಅಷ್ಟೇ ನೆನೆಸಿದ್ದೀನಿ. ಜಾಸ್ತಿ ಕುದಿಸ್ಬೇಕಾಗುತ್ತಲ್ವ, ಅದಕ್ಕೆ ಹೇಳಿದ್ದು. ಈಗ ನೋಡಿರಿ, ಒಂದು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಒಂದು ಲೋಟ ನುಚ್ಚಿಗೆ ಆರು ಲೋಟ ನೀರು ಹಾಕ್ಕೊಂಡಿದ್ದೀನಿ ನಾನು. ಈಗ ಚೆನ್ನಾಗಿ ಒಂದು ಎರಡು ಮೂರು ಸರಿ ತೊಳೆದು ತೊಗೊಂಡು ಬಂದಿದ್ದೀನಿ. ಈಗ ಒಲೆ ಮೇಲೆ ನೀರು ಇಟ್ಕೊಂಡಿದ್ದೀನಿ. ಆರು ಲೋಟ ನೀರು ಇಟ್ಕೊಂಡು ಅದಕ್ಕೆ ಈಗ ತೊಳ್ಕೊಂಡು ಬಂದಿದ್ವಲ್ವ, ತೊಳೆದು ನೆನಿಟ್ಟಿದ್ನೆಲ್ಲ, ಅದನ್ನು ಈಗೆಲ್ಲನೂ ಇದಕ್ಕೆ ಹಾಕ್ಕೊಳ್ಳೋಣ. ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದು ಪೂರ್ತಿ ಬೇಯಬೇಕು, ಅರಳಬೇಕು, ಅಲ್ಲಿವರೆಗೂ ಕುದಿಯಕ್ಕೆ ಬಿಡೋಣ ಅದನ್ನು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ಚೆನ್ನಾಗಿ ಕುದೀಲಿ. ಇವಾಗ ಬೇಯಬೇಕದು. ಜೋಳ ಅಲ್ವಾ, ಗಟ್ಟಿ ಜೋಳ ಅಲ್ವಾ, ರಾತ್ರಿ ನೆನೆಹಾಕಿದರೆ ಮುಂಜಾನೆಗಂದ್ರೆ ಎಲ್ಲ ಅರಳಿಬಿಡುತ್ತೆ. ಇವಾಗ ನೋಡಿರಿ, ಈ ಥರ ಕುದ್ದೈತೆ. ನಾನು ಒಂದು ಸ್ವಲ್ಪ ಸೊಪ್ಪೊಂದು ಬೇರೆ ಇಟ್ಕೊಂಬಿಟ್ಟು ನಮಗೆ ಹಸೆಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿಬಿಟ್ಟು ಪೇಸ್ಟ್ ಮಾಡಿದ್ನಲ್ವ, ಆ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಈಗೆಲ್ಲ ತಣ್ಣಗೆ ಮಾಡಿಕೊಂಡು ಒಂದು ಲೋಟಕ್ಕೆ ಹಾಕ್ಕೊಂಡು ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮಕ್ಕಳಿಗೆ ಖಾರ ತಿನ್ನಲ್ವಲ್ಲ, ಅದಕ್ಕೆ ಅವ್ರಿಗೆ ಸಪ್ರೇಟ್ ಮಾಡಿ ನಮಗೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದಕ್ಕೆ ಈರುಳ್ಳಿ ಉದುರಿಸ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಕೊತ್ತಂಬರಿ ಹಾಕ್ಕೋಬೋದು, ಶುಂಠಿ ಹಾಕ್ಕೋಬೋದು, ಏನಾದರೂ ಹಾಕ್ಕೋಬೋದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಈಗ ಬೇಸಿಗೆ ಅಲ್ವಾ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಒಂದ್ಸರಿ ಮಾಡಿಕೊಂಡು ಕುಡೀರಿ ಅಂತ ಹೇಳ್ತಾ ಇದ್ದೀನಿ. ಸೂಪರಾಗಿದೆ ಅಲ್ವಾ? ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.